ನಮಸ್ಕಾರ. ನಮ್ಮಲ್ಲಿ ಕೆಲವು ರಾಗಗಳು ಕನ್ನಡ ಅನ್ನುವ ಒಂದು ಹೆಸರಿನಲ್ಲೇ ಇವೆ. ಉದಾಹರಣೆಗೆ ಕನ್ನಡ ರಾಗ. ಈ ರಾಗದ ಹೆಸರೇ ಕನ್ನಡ. ಸಗಮ ಪಮದ ನಿ ಸ ಸದ ಪ ಮ ಗ ಮ ರಿ ಸ ಸಗಮ ಪ ಮ ದ ನಿ ಸ ಸದ ಪ ಮ ಗ ಮ ರಿ ಸ. ಶಂಕರಾಭರಣದ ಜನ್ಯ ರಾಗ ಇದು. ನಿನ್ನಾಡ ನೇಲ ನಿನ್ನಾಡ ನೇಲ ನಿನ್ನಾಡ ನೇಲ ನಿನ್ನಾಡ ನೇಲ ನಿನ್ನಾಡ ನೇಲ ನೀರಜಾಕ್ಷ ಶ್ರೀರಾಮ ನಿನ್ನಾಡ ನೇಲ. ತಿರಿತಿಲ್ಲಾನ ತಿಲ್ಲಾನ ಧಿತಿರಿತಿಲ್ಲಾನ ತಿಲ್ಲಾನ ನಾದ್ರ ನಾದ್ರ ಧೀಮ್ ನಾದ್ರ ನಾದ್ರ ಧೀಮ್ ನಾದ್ರ ನಾದ್ರ ಧೀಮ್ ನಾದ್ರ ಧೀಮ್ ನಾದ್ರ ಧೀಮ್ ನಾದ್ರ ಧೀಮ್ ನಾದ್ರ ಧೀಮ್ ಧೀಮ್ ತ ತಿರಿತಿಲ್ಲಾನ ತಿಲ್ಲಾನ. ಈ ಒಂದು ತಿಲ್ಲಾನದ ವಿಶೇಷತೆ ಏನಂದ್ರೆ, ಈ ತಿಲ್ಲಾನದ ಸಾಹಿತ್ಯ ಭಾಗ ಕೂಡ ಕನ್ನಡದಲ್ಲಿ ರಚಿತವಾಗಿದೆ. ಇದು ನಮ್ಮ ಪರಮಗುರುಗಳಾದ ವೇದಬ್ರಹ್ಮಶ್ರೀ ವೆಂಕಟನಾರಾಯಣ ಉಡುಪಶಾಸ್ತ್ರಿಗಳ ಒಂದು ರಚನೆ. ಇನ್ನು ಸಿಂಧು ಕನ್ನಡ. ಸಮಗ ಮರಿ ಗ ಮ ಪದ ನಿ ಸ ಸ ನಿ ದ ಪ ಮ ಗ ರಿ ಸ. ಈ ಸಿಂಧು ಕನ್ನಡ ಹರಿಕಾಂಭೋಜಿ ರಾಗದ ಜನ್ಯರಾಗ. ನನ್ನು ಕನ್ನ ತಲ್ಲಿ ನಾ ಭಾಗ್ಯಮ, ನನ್ನು ಕನ್ನ ತಲ್ಲಿ ನಾ ಭಾಗ್ಯಮ, ನಾರಾಯಣಿ ಧರ್ಮಾಂಬಿಕೆ, ನನ್ನು ಕನ್ನ ತಲ್ಲಿ ನಾ ಭಾಗ್ಯಮ. ಈ ರಾಗದ ಆರೋಹಣ ಸಮಗ ಮರಿಗ ನನ್ನು ಕನ್ನ ತಲ್ಲಿ ಅದೇ ರೀತಿ ರಚಿತವಾಗಿದೆ. ಆರೋಹಣ ಹೇಗಿದೆಯೋ ಪಲ್ಲವಿಯ ಶುರು ಕೂಡ ಹಾಗೆ ಇದೆ. ಇನ್ನು ನವರಸ ಕನ್ನಡ. ಸಗಮ ಪ ಸ ಸ ನಿ ದ ಮ ಗ ರಿ ಸ ಸಗಮ ಪ ಸ ಸ ನಿ ದ ಮ ಗ ರಿ ಸ. ಇದು ಕೂಡ ಹರಿಕಾಂಭೋಜಿಯ ಜನ್ಯರಾಗ. ದುರ್ಗಾದೇವಿ ದುರಿತ ನಿವಾರಿಣಿ, ದುರ್ಗಾದೇವಿ ದುರಿತ ನಿವಾರಿಣಿ, ದುರ್ಗಾದೇವಿ ದುರಿತ ನಿವಾರಿಣಿ, ದುರ್ಗಾದೇವಿ ದುರಿತ ನಿವಾರಿಣಿ ದುರ್ಗಾದೇವಿ ದುರಿತ ನಿವಾರಿಣಿ ದುರ್ಗಾದೇವಿ ದುರಿತ ನಿವಾರಿಣಿ ದುರ್ಗಾದೇವಿ. ನಾನೊರು ವಿளைಯಾಟ ಬೊಮ್ಮಯ್ಯ, ನಾನೊರು ವಿளைಯಾಟ ಬೊಮ್ಮಯ್ಯ, ಜಗನ್ನಾಯಕಿಯೇ ಉಮಯೇ ಉಂದನಕ್ಕೆ ನಾನೊರು ವಿளைಯಾಟ ಬೊಮ್ಮಯ್ಯ. ಇಂಥ ಇನ್ನೂ ಎಷ್ಟೋ ಕಂಪೋಸಿಷನ್ಸ್ ಇದೆ ನವರಸ ಕನ್ನಡದಲ್ಲಿ. ಇನ್ನು ಕನ್ನಡ ಗೌಳ. ಸರಿಗಮ ಪನಿ ಸಾ ಸನಿ ದ ಪ ಮ ಗ ಸ, ಸರಿಗಮ ಪನಿ ಸಾ ಸನಿ ದ ಪ ಮ ಗ ಸ. ಇದು ಖರಹರ ಪ್ರಿಯ ರಾಗದ ಜನ್ಯ ರಾಗ. ಸೊಗಸು ಜೂಡ ತರಮ ನೀ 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 ಸೊಗಸು ಜೂಡ ತರಮ. ಓರಜು ಪೂಜು ಚೇದಿ ನ್ಯಾಯಮಾ, ಓರಜು ಪೂಜು ಚೇದಿ ನ್ಯಾಯಮಾ, ಓರಜು ಪೂಜು ಚೇದಿ ನ್ಯಾಯಮಾ, ಓರಜು ಪೂಜು ಚೇದಿ ನ್ಯಾಯಮಾ. ಓರಘೂತ್ತಮ ನೀ వంటి వానికి, ಓರಘೂತ್ತಮ ನೀ వంటి వానికి, ಓರ ಜೋ ಪೋಜು ಚೇದಿ ನ್ಯಾಯಮಾ. ಇಂಥ ಇನ್ನೂ ಎಷ್ಟೋ ರಾಗಗಳನ್ನು ಹುಡುಕಬೇಕಿದೆ, ತಿಳಿಬೇಕಿದೆ, ಕಲಿಬೇಕಿದೆ.